ಮುಗಳಖೋಡದಲ್ಲಿ ಮೊಳಗಿದ ಹರಿನಾಮ ಸ್ಮರಣೆ. ಗೋಕಾಕ್ ದಿಂಡಿಯಲ್ಲಿ ಸಾಗಿ ಬಂದ ಭಕ್ತ ಸಮೂಹ. 168ನೇ ಪಾದಯಾತ್ರೆ ಹಮ್ಮಿಕೊಂಡಿರುವ ಗೋಕಾಕ್ ಪಟ್ಟಣದ ಸಂತ ಶ್ರೀ ಶಿವರಾಮ್ ದಾದಾ ಆಷಾಢವಾರಿ ದಿಂಡಿ ಯಾತ್ರೆ ಸಾಗಿ ಬಂದ ಭಕ್ತ ಸಮೂಹ. ಭಕ್ತ ವತ್ಸಲ ಕರುಣಾಸಾಗರನಾದ ಪಂಡರಪುರದ ಶ್ರೀ ಪಾಂಡುರಂಗನನ್ನು ಕಾಣಲು ಹೊರಟ ಗೋಕಾಕ್ ದಿಂಡಿ ಯಾತ್ರೆಯಲ್ಲಿ 2000ಕ್ಕೂ ಹೆಚ್ಚು ಭಕ್ತರು ಭಾಗಿಯಾಗಿದ್ದರು. ನಿನ್ನೆಯ ದಿನ ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ಶ್ರೀ ವಿಠ್ಠಲ ಮಂದಿರದಲ್ಲಿ ವಸತಿ ಹೂಡಿದ್ದು, ಅಮಾವಾಸ್ಯೆಯ ದಿನವಾದ ಇಂದು ನಸುಕಿನ ಜಾವದಲ್ಲಿ ಶುಚಿರ್ಭೂತವಾಗಿ ಮುಗಳಖೋಡದ ಕ್ಷೇತ್ರಾಧಿಪತಿಯಾದ ಶ್ರೀ ಯಲ್ಲಾಲಿಂಗ ಮಹಾರಾಜರ ಕರ್ತೃ ಗದ್ದುಗೆಯ ದರ್ಶನ ಪಡೆದರು. ಬಳಿಕ ಶ್ರೀ ಯಲ್ಲಾಲಿಂಗ ಮಹಾರಾಜರ ಮಠದಲ್ಲಿ ವೀಣೆ, ತಾಳ, ಮೃದಂಗ ನುಡಿಸುತ್ತಾ ಹರಿನಾಮ ಸ್ಮರಣೆಗೆ ಹೆಜ್ಜೆ ಹಾಕುತ್ತಾ ಭಕ್ತಿ ಪರವಶರಾಗಿ ಹರ್ಷಗೊಂಡಿದ್ದನ್ನು ನೋಡಿದ್ದರೆ ಇದು ಮುಗಳಖೋಡವೋ ಅಥವಾ ಪಂಡರಪುರವೋ ಎನ್ನುವಂತಿತ್ತು. ಇದೇ ವೇಳೆ ಶ್ರೀ ಯಲ್ಲಾಲಿಂಗ ಮಹಾರಾಜರ ಬೃಹನ್ಮಠದ ಪೀಠಾಧಿಪತಿಗಳಾದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ಮಾತನಾಡಿ, ಪಂಡರಪುರ ದಿಂಡಿ ಯಾತ್ರೆಯಲ್ಲಿ ಭಾಗವಹಿಸಿರುವ ಸಕಲ ಸದ್ಭಕ್ತರಿಗೆ ಮುಗಳಖೋಡ ಗುರು ಪರಂಪರೆಯ ಶ್ರೀರಕ್ಷೆ ಹಾಗೂ ಸುಕ್ಷೇತ್ರ ಪಂಡರಪುರದ ಪಾಂಡುರಂಗ ಅನುಗ್ರಹ ಲಭಿಸಲಿ. ಮುಂಬರುವ ದಿನಗಳಲ್ಲಿ ನಮ್ಮ ಭಾರತ ದೇಶ ಸುಭಿಕ್ಷವಾಗಲಿ, ಜೊತೆಗೆ ನಮ್ಮ ದೇಶದ ಹಿರಿಮೆಯಾದ ಧಾರ್ಮಿಕ ಪರಂಪರೆಗೆ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಸುಗಮವಾಗಿ ಸಾಗಲಿ ಎಂದು ಹರಸಿ ಹಾರೈಸಿದರು. ನಾಮದೇವ್ ರೇಣಿಕೆ, ಶಿವರಾಮ್ ದಾದಾ ಟ್ರಸ್ಟಿ, ಗೋಕಾಕ್. ಸುರೇಶ್ ಪಡದೆಲೆ, ಹವಾಲ್ದಾರ್, ಗೋಕಾಕ್ ದಿಂಡಿ. ಚಿದಾನಂದ್ ಐಹೊಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ತಾವು ಎಷ್ಟು ವರ್ಷಗಳಿಂದ?
ನಾವು ಇವತ್ತಿಗೆ 3 ದಿವಸ ಆಯಿತು ಗೋಕಾಕದಿಂದ ಬಂದು. ಬರುವ ಜುಲೈ 4ನೇ ತಾರೀಕಿನಂದು ಪಂಢರಪುರ ದಿಂಡಿ ತಲುಪಲಿದೆ. ಆಮೇಲೆ ಜುಲೈ 6ರಂದು ಆಷಾಢ ಏಕಾದಶಿ ಇರುತ್ತದೆ. ಆಮೇಲೆ 168ನೇ ವರ್ಷದ ಪಾದಯಾತ್ರ ಎಲ್ಲ ಭಕ್ತಾದಿಗಳ ಅನುಗ್ರಹ ಮತ್ತು ಆಶೀರ್ವಾದದಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತು ದಿಂಡಿ ಪ್ರಮುಖರಾದಂಥ ದಿಂಡಿಯ ಟ್ರಸ್ಟ್ ಕಮಿಟಿಯರಂಥ ರಾಮಣ್ಣ ಭಗತ್ ಅವರು ನಮ್ಮ ಜೊತೆಗಿದ್ದಾರೆ. ಅದಲ್ಲದೆ ದಿಂಡಿ ಸಂಚಾಲಕರಾದಂಥ ಶಿವರಾಮ್ ದೇಸಾಯಿ ಅವರು ನಮ್ಮ ಜೊತೆಗಿದ್ದಾರೆ. ಅದಲ್ಲದೆ ಅನೇಕ ಭಕ್ತಾದಿಗಳು ಎಲ್ಲರೂ ನಾವು ನೀವನ್ನೆಲ್ಲದ ಭೇದ ಭಾವ ಮರೆತು ಈ ಆಷಾಢ ದಿಂಡಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಪ್ರತಿ ವರ್ಷ ಮುಗಳಖೋಡ ಯಲ್ಲಾಲಿಂಗ ಮಠಕ್ಕೆ ಬರುತ್ತಲ್ರಿ?
ಹಾಂ, ಇದು ಬರ್ತಾ ಇದ್ದಿದ್ದು ನಾವು ಮೊದಲಿನ ಅಜ್ಜ ಅವ್ರು ಇದ್ದಾಗಿಂದ ನಾವು ಈ ಮಠಕ್ಕೆ ಬರ್ತಾ ಇದ್ದೀವಿ. ಮತ್ತು ಮೊದಲಿನ ಅಜ್ಜ ಅವರು ನಮ್ಮ ದಿಂಡಿಯನ್ನು ಕಳ್ಸಕ್ಕೆ ಒಂದು 2-3 ಕಿಲೋಮೀಟರ್ ನಮ್ಮ ಜೊತೆ ನಡ್ಕೊಂತ ಅವರು ಬರ್ತಾ ಇದ್ದಂಥ ಪರಂಪರೆ ಇದು.
ಹಾಂ ಹಾಂ
ಮುಗುಳ್ಕೋಡು ಮುತ್ಯ ಅವರು ನಮ್ಮ ದಿಂಡಿಯೊಳಗೆ ಅನೇಕ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಎಲ್ಲ ವಿಜೃಂಭಣೆಯಿಂದ ದಿಂಡಿ ಹೋಗ್ತಾ ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಾಮದೇವ್ ಶ್ರೀಕಾಂತ್ ರೇಣ್ಕೆ, ಗೋಕಾಕ್ ಶಿವರಾಮದಾದ ದಿಂಡಿ ಟ್ರಸ್ಟಿ. ಅದಲ್ಲದೆ ನಮ್ಮ ಕಾರ್ಯದರ್ಶಿಯಾಗಿರೋಂಥ ಮಹೇಶ್.